ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಮಕ್ಕಳು ಎರಡು ಲೈನ್ ನನ್ನ ಜೊತೆ ಹಾಡಿ. ಹಚ್ಚೇವು ದೀಪ, ಹಚ್ಚೇವು ದೀಪ, ಕರುನಾಡ ದೀಪ, ಸಿರಿನುಡಿಯೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ತಾಯಿ ಭುವನೇಶ್ವರಿಗೆ.
ಎಷ್ಟು ಜನ ಇದ್ದಾರಮ್ಮ ಮಕ್ಕಳೀಗ? ಆರ್ನೂರ ನಾಲ್ಕು ಜನ ಇದ್ದಾರೆ. ನಾಲ್ಕು ವರ್ಷಕ್ಕೆ ಮುಂಚೆ ನೂರೈವತ್ತು, ಇನ್ನೂರ ಇದ್ರು. ಹಾಂ, ಇನ್ನೂರ ಐವತ್ನಾಲ್ಕು ಜನ ಇದ್ರು. ಅಂದರೆ ಮುನ್ನೂರ ಐವತ್ತು ಜನ ಮಕ್ಕಳು ಸ್ಟ್ರೆಂತು ಜಾಸ್ತಿ ಆಗಿದೆ. ಆ, ಇಲ್ಲಿ ಬಂದಿರತಕ್ಕಂಥ ಗಣ್ಯರು ಡಿ ಡಿ ಪಿ ಅವರಿದ್ದಾರೆ, ಶಶಿಧರ್ ಕೋಟೆ ಅವರಿದ್ದಾರೆ, ಅರವಿಂದ್ ಮಯ್ಯ ಅವರಿದ್ದಾರೆ, ಹಾಗೆ ಶ್ರೀಮತಿ ಸಕೀಲಾ ಅವರಿದ್ದಾರೆ, ನಮ್ಮ ಮಹಾಪೌರರು, ಮಾಜಿ ಪಾಲಿಕೆ ಸದಸ್ಯರುಗಳು, ಮತ್ತು ನಮ್ಮ ಮೈಕೋ ಬಾಷ್ ಕಂಪ್ನಿಯ ಎಲ್ಲ ಹಿರಿಯ ಆ, ನಾಗಭೂಷಣ್ ಅವರು, ಆ, ಶಂಕರ್ ಶೆಟ್ಟರ್ ಬಿಡಮ್ಮ ಅವರು. ಈಗ ನನಗೆ ಬೇರೆ ಕಾರ್ಯಕ್ರಮ ಇದೆ. ಉಳಿದ ಹಾಗೆ ಎಲ್ಲ ನಮ್ಮ ಮುಖ್ಯಸ್ಥರು. ಮತ್ತು ಇವತ್ತು ಬಹಳ ಮುಖ್ಯವಾಗಿ ನಾವು ಯಾರಿಗೆ ಜ್ಞಾಪಿಸ್ಕೋಬೇಕು ಅಂದರೆ ನಮ್ಮ ಮೈಕೋ ಬಾಷ್ ಕಂಪ್ನಿ ಮಯ್ಯ ಅವರು, ಶ್ರೀಮತಿ ರೇಖರ್ ಅವರು, ಹಾಗೆ ನಾಗಭೂಷಣ್ ಅವರು. ನಮಗೆ ಕಂಪ್ಯೂಟರ್ಸ್ ಎಷ್ಟಪ್ಪ ಕಂಪ್ಯೂಟರ್ಸು? ಆ ಇಪ್ಪತ್ತೈದು ಕಂಪ್ಯೂಟರ್ ಬೇಕು ಅಂತ ಕೇಳಿದ ತಕ್ಷಣ ಗುರುಮೂರ್ತಿ ಇಲ್ಲೇ ಇದ್ದಾರೆ. ಆ, ನಮ್ಮ ಜ್ಞಾನೇಶ್ ಅವರಿಬ್ಬರ ಕೈಯಲ್ಲಿ ಹೇಳಿ ಕಳಿಸೆ. ಅವರು ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿ ಇಪ್ಪತ್ತೈದು ಕಂಪ್ಯೂಟರ್ಸು ನಾವು ಕೇಳಿದ ಕಂಪ್ಯೂಟರ್ಸ್. ಆಮೇಲೆ ಮಯ್ಯ ಅವರು ಇಲ್ಲ ಚೇರ್ಸು ಟೇಬಲ್ ಎಲ್ಲ ಮಾಡಿಕೊಡ್ತೀವಿ ಅಂದರು ಅಲ್ವಾ? ನಿಮಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು.
ಇದೆ. ಆಮೇಲೆ ಇನ್ನು ಇನ್ನೂರೈವತ್ತು ಜನ ಇದ್ದಂಥ ಮಕ್ಕಳ ಸ್ಟ್ರೆಂತ್ ಇವತ್ತು ಆರುನೂರು ಆಗಿದೆ. ಆಮೇಲೆ ರಿಸಲ್ಟ್ ಎಷ್ಟು ಗೊತ್ತಾ? ತಮ್ಮ ತೊಂಬತ್ತೇಳು ಪರ್ಸೆಂಟ್ ರಿಸಲ್ಟು, ತೊಂಬತ್ತೇಳು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಆಮೇಲೆ ಒಂದು ರ್ಯಾಂಕು ಕೂಡ ಬಂದಿದೆ ಅಲ್ವಾ? ಒಂದು ರ್ಯಾಂಕು ಕೂಡ ಬಂದಿದೆ. ಹಾಂ, ಮತ್ತೆ ಅದು ಬೇರೆ ಬೇರೆ ಕಾಲೇಜುಗಳಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದಿರೋರ್ನೇ ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡು ನೂರಕ್ಕೆ ನೂರು ಪಾಕ ರಿಸಲ್ಟ್ ಬರ್ಬೋದು, ತೊಂಬತ್ತು ಬರ್ಬೋದು. ಆದರೆ ಇಲ್ಲಿ ಸೇರುವಂಥವ್ರು ಯಾರು ಬಂದರು ಅಡ್ಮಿಷನ್ ಮಾಡ್ಕೊಳ್ತಾರೆ. ಆಮೇಲೆ ರಿಸಲ್ಟ್ ಬಂದಮೇಲೆ ರಿಸಲ್ಟ್ ಬಂದಮೇಲೆ ರೀ ಎಕ್ಸಾಮ್ ಇಡ್ತಾರೆ ಅಲ್ವಾ? ಆ ರೀ ಎಕ್ಸಾಮಲ್ಲಿ ಪಾಸಾದ ಮಕ್ಕಳನ್ನು ಕೂಡ ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡು ತೊಂಬತ್ತೇಳು ಪರ್ಸೆಂಟ್ ಬಂದಿರತಕ್ಕಂಥದ್ದು ಬಹಳ ಒಳ್ಳೆ ರಿಸಲ್ಟನ್ನು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ಮಕ್ಕಳ ಮತ್ತು ಇಲ್ಲಿ ಟೀಚರ್ಸು ಚೆನ್ನಾಗಿ ಪಾಠ ಮಾಡೋದ್ರಿಂದ ನೀವು ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ನೀವು ಆಸಕ್ತಿ ವಹಿಸಿ ಓದಿದ್ರಿಂದ ತೊಂಬತ್ತೇಳು ಪರ್ಸೆಂಟು ರಿಸಲ್ಟು ಬಂದಿದೆ. ಮುಂದಿನ ವರ್ಷಕ್ಕೆ ತೊಂಬತ್ತೇಳರಿಂದ ನೂರಕ್ಕೆ ಬೇಡ, ತೊಂಬತ್ತೈದಕ್ಕೆಲ್ಲ ಹೋಗ್ಬೇಕು ಅಲ್ವಾ? ಅದರಿಂದ ಈಗ ಪ್ರಿನ್ಸಿಪಾಲ್ ಅವರು, ಎಲ್ಲ ಟೀಚರ್ಸು ಮತ್ತು ನೀವು ಶ್ರಮ ಪಟ್ಟರೆ ನೂರಕ್ಕೆ ತೊಂಬತ್ತೈದು ಪರ್ಸೆಂಟು ರಿಸಲ್ಟ್ ಬರುವಂಥ ಕಾಲೇಜು ಇದಾಗಲಿ ಅಂತ ಹೇಳಿ ಕಾಲೇಜ್ ಸಂಬಂಧಪಟ್ಟಾಗೆ ನಮ್ಮ ಪ್ರಿನ್ಸಿಪಾಲ್ ಅವರು, ಟೀಚರ್ಸು ಅವ್ರು ಏನೇನು ಅನುಕೂಲ ಕೇಳ್ತಾರೋ ಎಲ್ಲ ಕೂಡ ಮಾಡಿಕೊಟ್ಟಿದ್ದೀವಿ ಅಲ್ವಾ? ನೀವು ಅಷ್ಟೇ ಶ್ರದ್ಧೆಯಿಂದ ಓದಬೇಕಂತೇಳಿ ನನಗೆ ಬೇರೆ ಕಾರ್ಯಕ್ರಮ ಇದೆ. ನಾನು ಉಳಿದ ಹಾಗೆ ಎಲ್ಲ ನಮ್ಮ ನೀವು ಇದು ಮಾಡಿ ಯಾವುದು ಪ್ರಿಯಾಂಬಲ್ ಇದು ನಾವು ಪ್ರಾಸ್ತಾವಿಕ ಮಾಡ್ಬಿಟ್ಟು ಆಮೇಲೆ ಬಂದ.